ಕೆಲ್ಸಕ್ಕ ಹೊಂಟ್ರ ಬಡಬಡಿಸಿ ನಾನ ಕೆಲ್ಸಕ್ಕ ಹೊಂಟ್ರ ನೋಡ್ತಾನೋ ನಾಟಕ ಮಾವ, ನನ್ನ ನೋಡ್ತಾನೋ ನಾಟಕ ಮಾವ, ನೋಡ್ತಾನೋ ನಾಟಕ ಮಾವ, ನನ್ನ ನೋಡ್ತಾನೋ ನಾಟಕ ಮಾವ.
ನಮ್ಮೂರ ಜಾತ್ರಾಗ ಅನ್ನ ನಿನ್ ಮೇಲೆ ಬಿದ್ದ, ನಮ್ಮೂರ ಜಾತ್ರಾಗ ಅನ್ನ ನಿನ್ ಮೇಲೆ ಬಿದ್ದ, ನಿನ್ನ ಕೆಂಪನ ಆಗಲ್ಲಕ ಹೊಡಗಿ ಕೊಡಲೇನ ಮುತ್ತ, ನಿನ್ನ ಕೆಂಪನ ಆಗಲ್ಲಕ ಹೊಡಗಿ ಕೊಡಲೇನ ಮುತ್ತ.
ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದೆ ಹುಡುಗ ಬಾದಾಮಿ ಕ್ರಾಸ. ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದೆ ಹುಡುಗ ಬಾದಾಮಿ ಕ್ರಾಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೀನಿ ಮನಸ್ಸಿಗಾತ ತ್ರಾಸ. ಮೈಯ ಮಾಟಕ ಕಣ್ಣ ನೋಟಕ ಆಗ್ಯಾರೋ ದಾರಿ ಏನ. ಓ ಓ ಓ ಆ, ಆ, ಆ. ಅಲ್ಲ ಮಾವ, ಯಾವಾಗ ನೋಡಿದ್ರಿ ನೀ ಬರೇ ನನ್ ಜೊತೆನೇ ಇರ್ತಿಯಲ್ಲ, ನೀ ಹೆಂಗ ಕಾರ್ ಡ್ರೈವರ್ ಅಂತೀನಿ? ನಿಮ್ಮ ಸಾವ್ಕಾರ ಏನೋ ಅನ್ನೋದಿಲ್ಲ ನಿನಗ?
ಏ ಅವರು ಇವತ್ತೇ ನನ್ನ ಕೆಲಸ ಬಿಟ್ಟು ಹೊರಗೆ ಹಾಕಲಿ, ನಮಗ ಸಂತೋಷನೇ. ಅಲ್ಲ ಚಾಂದಿನಿ, ನೀವು ಒಂದು ಮಾತು ಹೇಳ್ತೀನಿ ಕೇಳ.
ಏನು?
ನಾ ದುಡಿಬೇಕು ಗಳಿಸ್ಬೇಕು ಅನ್ನವನೇ ಅಲ್ಲ, ನಾ ಆದಷ್ಟು ಹೊಟ್ಟಿಗೆ ಬಟ್ಟಿಗೆ ಅನ್ನವ.
ಮೆಣಸಿನ್ಕಾಯಿ ತಿನ್ನಿ, ಮೆಣಸಿನ್ಕಾಯಿ ಮೆಣಸಿನ್ಕಾಯಿ.
ಈ ಭೂಮಿ ಮ್ಯಾಗ ನಾ ಬದುಕಿದೆ ನಿನ್ನ ಸಲುವಾಗಿ ಯಾ ಚಾಂದಿನಿ.
ನೀ ಇಷ್ಟು ನಿಷ್ಠಾವಂತದಿ ಅಂತಂದು ನನಗೆ ಒಟ್ಟ ಗೊತ್ತಾಗ್ಲಿಲ್ಲ ನೋಡು ಮಾವ. ನಿನ್ನಂತ ಗಂಡನ ಪಡಿಬೇಕಂದ್ರ ಮಾವ ನಾನು ಪುಣ್ಯ ಮಾಡೀನಿ ಮಾವ.
ಇನ್ನೂ ಮದುವೆನೇ ಆಗಿಲ್ಲ.
ಅಯ್ಯ ನಮ್ಮಪ್ಪ ಹೋದ ಅದನ್ನಲ್ಲ ವಿಧಿ ಕಾಡ್ದಂಗ ಕಾಡಕ್ ಹತ್ಬಿಟ್ಟ ನನಗ್ ಮುದಿಯ, ಹಳೆ ಮುದಿಯ.
ಆ ನಿಮ್ಮ ಅಪ್ಪಗ ಕೊಂದ್ಬಿಟ್ರ?
ಏನ್ ಹೇಳ್ತೀವ ಮಾವ, ಇಡೀ ಲೋಕನ ಸತ್ರ ನಮ್ಮಪ್ಪ ಒಟ್ಟ ಸಾಯಂಗಿಲ್ಲ, ಅವನವನ ಕಂಟೆ ಹೊಟ್ಟದವನ.
ನನ್ನ ಬಲ್ಲಿ ಒಂದು ಪ್ಯಾನ್ ಅದ ಚಾಂದನಿ.
ಏನದು ಪ್ಲಾನು?
ನನ್ನ ಹತ್ರ ಒಂದೆರಡು ವಿಷದ ಗೋಳಿ ಅದಾವ.
ಅಪ್ಪ
ಆ ಗೋಳಿ ನಿಮ್ಮ ಅಪ್ಪನ ಊಟದಾಗ ಹಾಕಿ ಬಿಡು, ಆ ಮ್ಯಾಲ ನೋಡದ್ರ ಹೊಡತನ.
ಯವ್ವ ಗುಳಿಗಿನ ನನಗೆ ಹೆದರಿಕ್ ಬರ್ತೈತೆಪ್ಪ, ನನ್ನ ಎದಿನ ಡಸಕ್ ಅಂತೈತೆಪ್ಪ ಒಲ್ಲೆನ.
ನಾವು ಇಬ್ರು ಒಂದಾಗಬೇಕಾದ್ರ ಈ ಕೆಲಸ ನೀ ಮಾಡೇಬೇಕಾ ಚಾಂದನಿ. ನೀ ನೋಡು, ವಿಚಾರ ಮಾಡಿ ನೋಡು, ನಿನಗೇನು ನಾ ಬೇಕಾ ಏನ ನಿಮ್ಮ ಅಪ್ಪ ಬೇಕಂತ.
ಮಾವ ನನಗ ನೀನ ಬೇಕು.
ಮತ್ತೆ ಯಾಕೆ ಹೆದರ್ತೀಯ? ಧೈರ್ಯ ಮಾಡಿ ಹಾಕ್ಬಿಡು, ಸತ್ಯ ಹೋಗ್ತಾನ ಮಗ. ಆಮೇಲೆ ಸತ್ ಮಲ್ಕೊಂದೆಲ್ಲ ಹಾಲ್ಟ್ ಆಗಿ ಸತ್ತನಂತ ಸುಳ್ಳು ಸುದ್ದಿ ಎಬ್ಬಿಸಿ ಮುಚ್ಚಿ ಬಂದು ಬಿಡೋನು.
ಆಯ್ತು, ನೀ ಹೇಳ್ದಂಗ ಮಾಡೋಣ ಹಂಗಾರ.
ಆಮೇಲೆ ನಾನೇ ರಾಜ ನೀನೇ ರಾಣಿ.
ಹಾ ಮತ್ತ್ಯಾಕ್ ತಡ, ಹೋಗಿ ನಮ್ಮ ಅಪ್ಪ ಗುಳಿಗೆ ಹಾಕಿ ಅವನವನ ಸತ್ತ ಹೋಗ್ಲಿ ಅವ ನನ್ನ ಮಗ.
ಹಿಂಗ ಧೈರ್ಯ ಮಾಡ, ತಗೋ ತಗ ಗೋಳಿ ತಗೋ, ಹಾಕೇ ಬಿಡು.
ಹಾ
ಹೊಡಿ ಇದ್ರ ಖುಷಿ ಒಳಗೆ ಬೀಳ.
ಹೊಡೆ ಒಂಬತ್ತ.
ಹತ್ತ ಬಾರ ಬಂಡಾಗ ಇಣಿಕಿ ನೋಡಬಡ ಕಿಡಿಕ್ಯಾಗ, ಪಕ್ಕದ ಮಣಿಯ ಪತರಂಗಿ ಸಿಗುವಲ್ಲಿ ನನ್ನ ಕೈಯಾಗ. ಹತ್ತ ಬಾರ ಬಂಡ್ಯಾಗ ಇಣಿಕಿ ನೋಡಬೇಡ ಕಿಡಿಕ್ಯಾಗ, ಪಕ್ಕದ ಮಣಿಯ ಪದರಂಗಿ ಸಿಗುವಲ್ಲಿ ನನ್ನ ಕೈಯಾಗ. ಹತ್ತ ಬಾರ ಬಂಡ್ಯಾಗ ಇಣಿಕಿ ನೋಡಬೇಡ ಕಿಡಿಕ್ಯಾಗ, ಪಕ್ಕದ ಮಣಿಯ ಪದರಂಗಿ ಸಿಗವಲ್ಲಿ ನನ್ನ ಕೈಯಾಗ. ನನ್ನ ನೋಡಿ ನಗತಿ ಬಾಗಿಲದಾಗ, ಕತ್ತಲದಾಗ ಮಣಿಯುವ ಮುತ್ತ, ಮುಗಿನಾಗ ಇತ್ತಿನತ್ತ, ನಿನ್ನ ಮ್ಯಾಗ ಬಿತ್ತ ನನ್ನ ಚಿತ್ತ. ಅತ್ತ ಬಾರ ಬಂದಾಗ ಇಣಿಕಿ ನೋಡಬೇಡ ಕಿಡಿಕ್ಯಾಗ, ಪಕ್ಕದ ಮಣಿಯ ಪದರಂಗಿ ಸಿಗವಲ್ಲಿ ನನ್ನ ಕೈಯಾಗ. ಎರಡು ವರ್ಷ ಆಗೈತಿ ಕದ್ದು ಮುಚ್ಚಿ ನೋಡಿನಿ, ಅಪ್ಪನ ಮನೆಯ ಚಿಟಗೊಪ್ಪಿ ಮಡದಾಗ ಮಳೆಯ ಮಾಡಿನಿ. ಕಣ್ಣಗಿಸಿದ ನಿಮ್ಮ ಸಿಟ್ಟಿ ಸಿಟ್ಟಿಲಿ ನೋಡ್ತಾನ, ಯಾರು ಏನ ಹೇಳ ಗೊತ್ತಿಲ್ಲ ಸಂಚ ಮಾಡೋಣ. ಲಾ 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 ಲಾ.